ಎಲ್ಲರಿಗೂ ನಮಸ್ಕಾರ. ಪ್ರಪಂಚದ ಶಾಂತಿಗಾಗಿ, ದೇಶದ ಶಾಂತಿಗಾಗಿ, ಹಾಗೆ ವಿಶೇಷವಾಗಿ ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂತಹ ನಮ್ಮ ಸನಾತನಿಗಳಿಗೆ ಆಗ್ತಾ ಇರುವಂತಹ ಆ ಅಮಾನವೀಯ ಸ್ಪಂದನೆ ಅಥವಾ ಆ ಅಮಾನವೀಯ ಶಿಕ್ಷೆ, ಆ ಪೈಶಾಚಿಕ ಕೃತ್ಯಗಳು ನಿಲ್ಲಬೇಕು, ಪ್ರಪಂಚದಾದ್ಯಂತ ಶಾಂತಿ ನಿರ್ಮಾಣ ಆಗಬೇಕು ಅನ್ನುವಂತಹ ಸಂಕಲ್ಪದಿಂದ ನಾವು ಸಪ್ತಶತಿಯನ್ನು ಯಾರ್ಯಾರು ಕಲ್ತಿದ್ದೀವೋ ನಾವೆಲ್ಲರೂ ಹನ್ನೊಂದನೇ ಅಧ್ಯಾಯದ ಮೂವತ್ತೊಂದನೇ ಶ್ಲೋಕದಿಂದ ಮೂವತ್ತೈದನೇ ಶ್ಲೋಕದವರೆಗೆ ಪ್ರತಿದಿನ ಹದಿನಾಲ್ಕನೇ ತಾರೀಕು ಜನವರಿವರೆಗೆ ಹದಿನಾಲ್ಕು ಸಾರಿ ಪ್ರತಿದಿನವೂ ಬೆಳಿಗ್ಗೆ ಅಥವಾ ಸಂಜೆ ನಿಮಗೆ ಯಾವ ಸಮಯ ಅನುಕೂಲವೋ ಆ ಸಮಯದಲ್ಲಿ ಹದಿನಾಲ್ಕು ಸಾರಿ ಹೇಳ್ತಾ ಹೋಗೋಣ. ಪ್ರಪಂಚದಾದ್ಯಂತ ಇಂತಹ ಅಮಾನವೀಯ ಕೃತ್ಯಗಳು, ಹಿಂಸೆಗಳು ನಿಲ್ಲಬೇಕು, ಪ್ರಪಂಚಕ್ಕೆ ಶಾಂತಿ ಸ್ಥಾಪನೆ ಆಗಬೇಕು, ಜಗನ್ಮಾತೆಯ ಅನುಗ್ರಹ ಎಲ್ಲರ ಮೇಲೂ ಆಗಬೇಕು ಅನ್ನುವಂತಹ ಸಂಕಲ್ಪದಿಂದ ನಾವು ಇವತ್ತಿನಿಂದಲೇ ಪ್ರಾರಂಭ ಮಾಡೋಣ. ಆ ಪ್ರಾರ್ಥನೆ ದೇವಿಗೆ ಮುಟ್ಟಿ ದೇವಿ ನಮ್ಮೆಲ್ಲರನ್ನ ಕಾಪಾಡಲಿ. ಸೂರ್ಯನ ಪಥ ಹೇಗಿದ್ದರೂ ಬದಲಾವಣೆ ಆಗುತ್ತೆ. ಆ ಉತ್ತರಾಯಣದ ಸೂರ್ಯ ಪ್ರಪಂಚದಾದ್ಯಂತ ಎಲ್ಲರಿಗೂ ಶುಭವನ್ನು ಉಂಟು ಮಾಡಲಿ ಅಂತ ಪ್ರಾರ್ಥಿಸೋಣ. ಆ ಹನ್ನೊಂದನೇ ಅಧ್ಯಾಯದ ಮೂವತ್ತೊಂದರಿಂದ ಮೂವತ್ತೈದನೇ ಶ್ಲೋಕ, ಅದರ ಆ ಶ್ಲೋಕಗಳನ್ನು ನಾನು ಒಂದ್ಸಾರಿ ಹೇಳ್ಕೊಡ್ತೀನಿ ಅಥವಾ ಅದನ್ನು ಜ್ಞಾಪಿಸ್ತೀನಿ. ದಯವಿಟ್ಟು ಎಲ್ಲರೂ ಅನುಸರಿಸೋಣ ಅಂತ ಹೇಳ್ತಾ, ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಹನ್ನೊಂದನೇ ಅಧ್ಯಾಯದ ಮೂವತ್ತೊಂದನೇ ಶ್ಲೋಕದಿಂದ ಮೂವತ್ತೈದನೇ ಶ್ಲೋಕದವರೆಗೆ. ವಿದ್ಯಾಸು ಶಾಸ್ತ್ರೇಷು ವಿವೇಕದೀಪೇಷ್ವಾದ್ಯೇಷು ವಾಕ್ಯೇಷು ಚ ಕಾತ್ವದನ್ಯಾ ಮಮತ್ವಗರ್ತೇತಿ ಮಹಾಂಧಕಾರೇ ವಿಭ್ರಾಮಯತ್ಯೇ ತದತೀವ ವಿಶ್ವಂ. ರಕ್ಷಾಂಸಿ ಯತ್ರೋಗ್ರವೃಷಾಶ್ಚ ನಾಗಾ ಯತ್ರಾರಯೋ ದಸ್ಯುಬಲಾನಿ ಯತ್ರ ದಾವಾನಲೋ ಯತ್ರ ತಥಾಬ್ಧಿಮಧ್ಯೆ ತತ್ರ ಸ್ಥಿತಾ ತ್ವಂ ಪರಿಪಾಸಿ ವಿಶ್ವಂ.
ವಿಶ್ವೇಶ್ವರಿ ತ್ವಂ ಪರಿಪಾಸಿ ವಿಶ್ವಂ ವಿಶ್ವಾತ್ಮಿಕಾ ಧಾರಯಸೀಹ ವಿಶ್ವಂ. ವಿಶ್ವೇಶ ವಂದ್ಯಾ ಭವತಿ ಭವಂತಿ ವಿಶ್ವಾಶ್ರಯಾ ಯೇ ತ್ವಯಿ ಭಕ್ತಿ ನಮ್ರಾಃ. ದೇವಿ ಪ್ರಸೀದ ಪರಿಪಾಲಯ ನೋರಿಭೀತೇರ್ನಿತ್ಯೈ ಯಥಾ ಸುರವಧಾದಧುನೈವ ಸದ್ಯಃ. ಪಾಪಾನಿ ಸರ್ವಜಗತಾಂ ಪ್ರಶಮನ್ನಯಾಶು ಉತ್ಪಾತಪಾಕಜನಿತಾಂಶ್ಚ ಮಹೋಪಸರ್ಗಾನ್. ಪ್ರಣತಾನಾಂ ಪ್ರಸೀದತ್ವಂ ದೇವಿ ವಿಶ್ವಾರ್ತಿಹಾರಿಣಿ ತ್ರೈಲೋಕ್ಯವಾಸಿನಾಮೀಡ್ಯೇ ಲೋಕಾನಾಂ ವರದಾ ಭವ. ಈ ಶ್ಲೋಕಗಳ ಅರ್ಥ ಹೀಗಿದೆ. ನಾನು ನನ್ನದು ಎಂಬ ಮಹಾ ಅಂಧಕಾರದ ಭ್ರಮೆಯಲ್ಲಿ ದಿಕ್ಕು ಕಾಣದೆ ಇರುವವರನ್ನ ರಕ್ಷಣೆ ಮಾಡು ನೀನು. ಸಮುದ್ರದ ಮಧ್ಯದಲ್ಲಾಗಲಿ, ಕಾಡಿನ ಬೆಂಕಿಯಿಂದಾಗಲಿ, ಅಥವಾ ಕಳ್ಳರಿಂದಾಗಲಿ, ಅಥವಾ ಶತ್ರುಗಳಿಂದ ನಮ್ಮೆಲ್ಲರನ್ನ ನೀನು ರಕ್ಷಿಸು. ನೀನು ವಿಶ್ವದ ಒಡತಿ, ನೀನು ವಿಶ್ವವನ್ನು ಧರಿಸಿದ್ದೀಯೆ, ನೀನು ವಿಶ್ವದ ಆತ್ಮಳಾಗಿದ್ದೀಯೆ. ಎಲ್ಲರಿಂದಲೂ ವಂದಿಸಲ್ಪಡುತ್ತಾ ಇರುವಂತಹ ನೀನು ಭಕ್ತಿಯಿಂದ ನಮಿಸುವವರನ್ನ ನೀನು ಆಶ್ರಯ ಕೊಡುವವರನ್ನಾಗಿ ನೀನು ಮಾಡ್ತೀಯೆ. ದೇವಿ, ನಮ್ಮೆಲ್ಲರನ್ನ ರಕ್ಷಿಸು. ಶತ್ರುಗಳ ಬಾಧೆಗಳಿಂದ ನಮ್ಮನ್ನ ರಕ್ಷಿಸು. ಹೇಗೆ ರಾಕ್ಷಸರಿಂದ ರಕ್ಷಿಸಿದೆಯೋ ನಮ್ಮೆಲ್ಲರನ್ನ ಹಾಗೆಯೇ ಭಯಗಳಿಂದ ಕಾಪಾಡು. ಸಮಸ್ತ ಜನರ ಪಾಪಗಳನ್ನು ನಾಶ ಮಾಡು. ಉತ್ಪಾತಗಳಿಂದ ನಮ್ಮೆಲ್ಲರನ್ನ ಕಾಪಾಡು. ನಮಸ್ಕರಿಸಿದವರನ್ನ ನೀನು ಕಾಪಾಡ್ತೀಯೇ. ನೀನು ವಿಶ್ವದ ದುಃಖವನ್ನು ನಾಶ ಮಾಡುವಂತಹ ನೀನು ಮೂರು ಲೋಕಗಳಿಗೂ ಸ್ತೋತ್ರ ಮಾಡಲು ಅರ್ಹಳಾಗಿದ್ದೀಯೆ. ನೀನು ಎಲ್ಲ ಭಾರತೀಯರನ್ನ, ಎಲ್ಲ ಜನರನ್ನ ನಿನ್ನ ಕರುಣೆಯ ಕಣ್ಣುಗಳಿಂದ ಕಾಪಾಡು ಅಂತ ಹೇಳ್ತಾ ಬಾಂಗ್ಲಾದಲ್ಲಿ ಮತ್ತೆ ವಿಶ್ವದಲ್ಲಿ ಆಗ್ತಾ ಇರುವಂತಹ ತೊಂದರೆಗಳಿಂದ ನಮ್ಮೆಲ್ಲರನ್ನ ರಕ್ಷಣೆ ಮಾಡಲಿ ದುರ್ಗೆ ಜಗನ್ಮಾತೆ, ದುರ್ಗಾ ದುರ್ಗಾರ್ತಿ ನಾಶಿನಿ ಅಂತ ಪ್ರಾರ್ಥಿಸೋಣ. ಧನ್ಯವಾದಗಳು ಎಲ್ಲರಿಗೂ.